ಅತಿವೃಷ್ಟಿ ಮಳೆಯಿಂದಾಗಿ ಜಿಲ್ಲೆಯ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು ಸರ್ಕಾರ ಈಗಾಗಲೇ ನಡೆಸಿದ ಬೆಳೆ ನಷ್ಟ ಸಮೀಕ್ಷೆಗೆ ಎರಡು ತಿಂಗಳಿಗಿಂತ ಹೆಚ್ಚು ಸಮಯ ಕಳೆದರೂ ಪರಿಹಾರದ ಹಣ ಬಿಡುಗಡೆ ಆಗದಿರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ ಈ ಹಿನ್ನೆಲೆಯಲ್ಲಿ ರೈತ ಹೋರಾಟಗಾರರು ಮಂಗಳವಾರ ಸಾಯಂಕಾಲ ನಲತ್ವಾಡದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜಿಲ್ಲಾಡಳಿತ ಶೀಘ್ರವಾಗಿ ರೈತರ ಖಾತೆಗಳಿಗೆ ಬೆಳೆ ಪರಿಹಾರ ಜಮಾ ಮಾಡಬೇಕು ಎಂದು ಒತ್ತಾಯಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡರು ಪರಿಹಾರ ಬಿಡುಗಡೆ ವಿಳಂಬವಾಗುತ್ತಿರುವುದನ್ನು ವಿರೋಧಿಸಿ ಬೇಗ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು ನೆರೆಯ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಈಗಾಗಲೇ ರೈತರ ಖಾತೆಗೆ ಪರಿಹಾರ ಹಣ ಹಾಕಿರುವಾಗ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ನಿರ್ಲಕ್ಷ್ಯ ಮುಂದುವರಿಯದಿರುವುದನ್ನು ಅವರು ಟೀಕಿಸಿ ಜಿಲ್ಲೆಯ ಶಾಸಕರು ರೈತರ ಸಮಸ್ಯೆಗಳ ಬಗ್ಗೆ ಯಾವುದೇ ಕಾಳಜಿ ವಹಿಸುತ್ತಿಲ್ಲ ಎಂದು ಆರೋಪಿಸಿದರು ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ನಾವು ಬದಂಥ ತೊಗರಿಗಲ ಆಗಲಿ ಗಡಿಗಾಲೆ ಆಗಲಿ ಮೆಕ್ಕೆಜೋಳ ಆಗಲಿ ಹತ್ತಿ ಆಗಲಿ ಈಗ ಆಲ್ರೆಡಿ ನಾವು ನಷ್ಟದಲ್ಲಿದ್ದೀವಿ ರೈತರು ಇದಕ್ಕಾಗಿ ಸರ್ಕಾರ ಶೀಘ್ರದಲ್ಲಿ ಅದನ್ನು ಆದೇಶ ಮಾಡಿ ಸಮೀಕ್ಷೆ ಮಾಡಿ ಎಷ್ಟು ಲಾಸ್ ಆಯೋದು ಅಂತ ತಿಳ್ಕೊಂಡು ವರದಿ ಕೇಳಿತ್ತು ಅದರ ಪ್ರಕಾರ ಮಾಡಿದ್ದಾರೆ ಬಟ್ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನಾದಂತಂದರೆ ಇವತ್ತಿನವ್ರಿಗೂ ಪರಿಹಾರ ಸಿಕ್ಕಿಲ್ಲ ಇಲ್ಲೇ ಪಕ್ಕದ ಜಿಲ್ಲೆ ಕಲಬುರಗಿಯಲ್ಲಿ ಈಗ ಆಲ್ರೆಡಿ ಜಮಾ ಕೊಟ್ಟಿತ್ತು ಮತ್ತು ಸರ್ಕಾರದ ಆದೇಶನೇ ಇದೆ ಯಾರು ಬೆಳೆ ವಿಮಾ ಕಟ್ಟಿದಾರ ಅವ್ರಿಗೆ ಶೀಘ್ರವಾಗಿ ಇಪ್ಪತ್ತೈದು ಪರ್ಸೆಂಟ್ ಮಧ್ಯಂತರ ಪರಿಹಾರ ತಿಳ್ಕೊಂಡು ಇವತ್ತಿಗೂ ಬೆಳೆ ವಿಮಾ ಅವ್ರಿಗೂ ರಿಲೀಸ್ ಮಾಡಿಲ್ಲ ಇವತ್ತು ಏನಪ್ಪ ಅಂತಂದರೆ ನಮ್ಮ ಪರಿಸ್ಥಿತಿ ರೈತರದ್ದು ವಾಸ್ತವ ಭಾಳ ತೊಂದರೆ ಅದು ಯಾಕಂತಂದರೆ ಇವತ್ತು ಎರಡು ಸಾವಿರ ಹದಿನಾಲ್ಕರಿಂದ ನಮ್ಮ ಪರಿಸ್ಥಿತಿ ಏನಾಗಿದೆ ಒಂದು ಜಿ ಎಸ್ ಟಿ ಬಂದ ಮೇಲೆ ಎಲ್ಲರೂ ರೇಟ್ ಏರಿತು ಗೊಬ್ಬರ ಬೀಜ ಆಮೇಲೆ ನಮ್ಮ ಒಕ್ಕಲ್ ಥರದ್ದು ಹೇಳಿ ಏನು ಒಕ್ಕ ನಾವು ಹಾಕಬೇಕಾದಂಥ ವೆಚ್ಚ ಎಷ್ಟಾಗಿದೆ ಅಂದರೆ ಮೂರಿಂದ ಪಟ್ಟು ಹೆಚ್ಚಾಗಿದೆ ಬಟ್ ನಾವು ಮಾರ್ಕೆಟಿಗೆ ಹೋದ್ರೆ ಇಪ್ಪತ್ತು ವರ್ಷದಿಂದ ನಾವು ಏನು ರೇಟ್ ಇದಾವೆ ಅದೇ ರೇಟ್ನಾಗಿದೀವಿ ಒಂದು ಉದಾಹರಣೆ ಹೇಳ್ತೀನಿ ಎರಡು ಸಾವಿರದ ಒಳಗೆ ನಾವು ಒಂದು ಹತ್ತಿ ಬೀಜ ತೊಗೊಳ್ಳಿ ಸ್ವಲ್ಪ ಬೀಜ ತೊಗೊಳ್ಳಿ ಎರಡು ಕೆ ಜಿ ಆರರಿಂದ ಏಳ್ನೂರು ರೂಪಾಯಿ ಸಿಗ್ತಿತ್ತು ಐವತ್ತೆರಡು ಗ್ರಾಮು ಅಥವಾ ಐವತ್ನಾಲ್ಕು ಸಾವಿರ ಗ್ರಾಮ್ ಸ್ವಲ್ಪ ಹೋಗಿ ನಾವು ಮಾರಿದ್ರೆ ನಮ್ಗೆ ಐವತ್ತು ಆರುನೂರ ಐವತ್ತೆಂಟುನೂರು ರೂಪಾಯಿ ರೇಟ್ ಅವಾಗೂ ಇವತ್ತಿಗೂ ಅದೇ ರೇಟ್ ಅದ ಅವಾಗ ಡಿ ಎ ಪಿ ನಾಲ್ಕುನೂರು ಇತ್ತು ಇವತ್ತು ಹದಿನಾಲ್ಕನೂರ ಐವತ್ತಾಗಿದೆ ಅವಾಗ ಮುನ್ನೂರ ಐವತ್ತಿತ್ತು ಇವತ್ತು ಮುನ್ನೂರು ಇರುವ ಆಗಿದೆ ಪೊಟ್ಯಾಷ್ ಆರ್ನೂರಿಗೆ ಸಿಕ್ತಿತ್ತು ಇವತ್ತು ಹದಿನಾಲ್ಕು ನೂರ ಐವತ್ತು ರೂಪಾಯಿ ಪೊಟ್ಯಾಶಿಯಾಗ ಅಂದರೆ ಒಕ್ಕಲ್ತನದೊಳಗೆ ನಮ್ಗೆ ಏನಾಗ್ಯದಪ್ಪ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ಯದ ನಮ್ಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇಲ್ಲ ಇವತ್ತು ಸರ್ಕಾರ ಹೇಳ್ಕೊತಾನೆ ಬಂದದ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಇವತ್ತು ಒಂದು ಉದಾಹರಣೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಇವೊಂದು ಇಪ್ಪತ್ತು ವರ್ಷದಿಂದ ಒಬ್ಬ ಸರ್ಕಾರಿ ನೌಕರಿದಾರೆ ಕನ್ನಡಸಾಲಿ ಮಾಸ್ತರು ಹೋಗಿದ್ದಂತಂದ್ರೆ ಅವ್ನಿಗೆ ಸ್ಟಾರ್ಟಿಂಗ್ ನಾಲ್ವತ್ತು ನಾಲ್ಕು ಸಾವಿರದ ಐನೂರು ರೂಪಾಯಿ ಪಗಾರ ಇರ್ತದೆ ಇವತ್ತು ಅದೇ ಒಂದು ಕನ್ನಡಸಾಲಿ ಮಾಸ್ತರು ಇವತ್ತು ಸ್ಟಾರ್ಟಿಂಗೇ ನೌಕರಿ ಇವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಪಗಾರ ಆಗ್ಯದ ಅಂದ್ರೆ ಅವ್ನಿಗೆ ಹತ್ತು ಪಟ್ಟು ಸಂಬಳ ಹೆಚ್ಚಾಗಿ ಇಲ್ಲಿ ಉದ್ಯೋಗ ಖಾತ್ರಿ ಪಗಾರ ಹೆಚ್ಚಾಗಿರೋದ್ರಿಂದ ನಮ್ಮ ಲೇಬರ್ನು ಹೆಚ್ಚಾಗಿದೆ ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರನು ಬಂತು ರಾಜ್ಯ ಸರ್ಕಾರ ಬಂತು ಯಾಕಂದ್ರೆ ಇವು ತಂದಿ ಮಗನ ಸಂಬಂಧ ರಾಜ್ಯ ಸರ್ಕಾರ ಆಮೇಲೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮಗೆ ತಂದಿದ್ದಂಗೆ ರಾಜ್ಯ ಸರ್ಕಾರ ಇದ್ರೆ ಮಗ ಇದ್ದಂಗೆ ಇವರು ಹೊಂದಾಣಿಕೆ ಮಾಡ್ಕೊಂಡು ರೈತರನ್ನ ಹೇಳ್ಗೆ ತೊಗೊಂಡು ಹೋಗುತ್ತೆ ಅನ್ನೋದು ನಮ್ಮೆಲ್ಲರೂ ಆಗ್ರಹ ಆದ ಮತ್ತು ಶೀಘ್ರವಾಗಿ ಈ ಒಂದು ಸಮಸ್ಯೆಗೆ ಸ್ಪಂದಿಸಿ ನಮ್ಗೆ ತಾತ್ಕಾಲಿಕವಾಗಿ ಏನು ಪರಿಹಾರ ಘೋಷಣೆ ಮಾಡಿದ್ದಾರೆ ಆಲ್ರೆಡಿ ಹೆಕ್ಟರ್ ವೈಸ್ ಇಷ್ಟು ಮತ್ತು ಒಣಬೇಸಾಗಿ ಇಷ್ಟು ತಿಳ್ಕೊಂಡು ಯಾವ ರೈತಿಗೂ ಅನ್ಯಾಯ ಆಗ್ಲಾರ ಶೀಘ್ರದಾಗ ರಾಜ್ಯ ಸರ್ಕಾರ ಬಿಡುಗಡೆ ಅಂತ ಒತ್ತಾಯ ಮಾಡ್ತೀವಿ ಒಂದು ವೇಳೆ ಅವರು ಜಿಲ್ಲೆ ಮಾಡಿದ್ರೆ ನಾವು ತಾಲೂಕಾ ಮಟ್ಟದಲ್ಲಿ ಎಲ್ಲ ರೈತರು ಮುಖಂಡರು ಮತ್ತು ರೈತ ಪ್ರಗತಿ ರೈತರು ಎಲ್ಲ ರೈತರ ಸಮೇತ ತಹಸೀಲ್ದಾರ್ ಕಚೇರಿ ಮುಂದೆ ನಾವೊಂದು ಪ್ರತಿಭಟನೆ ಕುಂದಿರ್ಬೇಕಾಗುವಂಥ ಕಾಲ ಬಂದು ಬರುತ್ತಂತ ಹೇಳ್ಬಿಡ್ತೀವಿ ಸುಮಾರು ಎರಡು ಎರಡೂವರೆ ಮೂರು ತಿಂಗಳ ಹಿಂದೆ ಸುರಿದಂಥ ಭಾರಿ ಮಳೆಗೆ ತಾಲೂಕು ಇರ್ಬೋದು ಜಿಲ್ಲೆ ಇರ್ಬೋದು ರಾಜ್ಯ ಇರ್ಬೋದು ಆ ಮಳೆಗೆ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ ಇವತ್ತು ಹತ್ತಿ ಇರ್ಬೋದು ತೊಗರಿ ಇರ್ಬೋದು ಸೂರ್ಯಕಾಂತಿ ಇರ್ಬೋದು ಸಜ್ಜಿ ಇರ್ಬೋದು ಉದ್ದು ಇರ್ಬೋದು ಹೆಸರು ಇರ್ಬೋದು ರೈತರು ಭೂಮಿಗೆ ಹಾಕಿದಂಥ ಬೆಳೆ ಸಂಪೂರ್ಣ ನಾಶ ನಷ್ಟದಲ್ಲಿದೆ ಈಗಾಗಲೇ ಒಂದೂವರೆ ಎರಡು ತಿಂಗಳಿಂದಲೇ ಸರ್ಕಾರ ಆಯಾ ಇಲಾಖಾ ಅಧಿಕಾರಿಗಳನ್ನು ಕಳಿಸಿ ಸಮೀಕ್ಷೆ ನಡೆಸಿತ್ತು ಸಮೀಕ್ಷೆ ಪೂರ್ಣಗೊಂಡು ಸುಮಾರು ತಿಂಗಳು ಕಳೆದಿದೆ ಬಗ್ಗೆ ಚಕಾರ ಎತ್ತುತ್ತಿಲ್ಲ ಜನರ ಕಣ್ಣರಿಸುವ ತಂತ್ರ ಸರ್ಕಾರ ಮಾಡ್ತದೆ ಯಾಕಂದ್ರೆ ಜನರ ಒಂದು ನೋವನ್ನು ಜನರ ಒಂದು ಮನಸ್ಸಲ್ಲಿರುವಂಥ ನೋವನ್ನು ಸರ್ಕಾರ ಅರಿಬೇಕು ಇವತ್ತು ಜನರ ಕಣ್ಣಿಗೆ ಸಮೀಕ್ಷೆ ಮಾಡುವ ನೆಪದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ ಈ ಒಂದು ಒಂದು ಒಂದೂವರೆ ತಿಂಗಳಿಂದ ಹೇಳಿ ಒಂದು ತಿಂಗಳಿಂದಲೇ ಹೇಳಿದರು ಕೇಂದ್ರ ಸರ್ಕಾರದ ಎರ್ ಆರ್ ಎಫ್ ಫಂಡು ಹೆಕ್ಟೇರಿಗೆ ಎಂಟು ಸಾವಿರ ಐದುನೂರು ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ಸುಮಾರು ಎರಡು ಸೇರಿದರೆ ಹದಿನೇಳು ಸಾವಿರ ಒಂದು ಹೆಕ್ಟೇರಿಗೆ ನಾವು ಹಾಕ್ತೀವಿ ಅಂತೇಳಿ ತಿಂಗಳಿಂದನೇ ಹೇಳಿದರು ಸಿದ್ದರಾಮಯ್ಯವರು ಇವತ್ತಿನ ತನಕ ಯಾವ ರೈತನ ಖಾತೆಗೂ ಒಂದು ನಯಾ ಪೈಸಾನು ಜಮಾ ಆಗಿಲ್ಲ ಕಾರಣ ಇಷ್ಟೇ ಪಕ್ಕದ ಜಿಲ್ಲೆ ಗುಲ್ಬರ್ಗಾದಲ್ಲಿ ಇವಾಗ ತಾನೇ ಎರಡು ನೂರ ಮೂರು ಕೋಟಿ ರೂಪಾಯಿ ಒಂದೇ ಕಂತಿನಲ್ಲಿ ಜಮಾ ಆಗಿದೆ ರೈತರ ಖಾತೆಗೂ ಸಹಿತ ಡಿವೈಡ್ ಆಗಿ ಎಲ್ಲ ರೈತರ ಖಾತೆಗೂ ಜಮಾ ಆಗಿದೆ ನಾವು ಗುಲ್ಬರ್ಗ ಜಿಲ್ಲೆ ಬಾಜು ಇದ್ದಂಥ ಬಿಜಾಪುರ ಜಿಲ್ಲೆಗೆ ಯಾವ ರೈತನ ಖಾತೆಗೂ ಒಂದು ಪೈಸೂ ಜಮಾ ಆಗಿಲ್ಲ ಕಾರಣ ಇಲ್ಲಿದ್ದಂಥ ಶಾಸಕರು ಈ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ಎಂಟು ಜನ ಶಾಸಕರಿದ್ದಾರೆ ಎಂಟು ಜನ ಶಾಸಕರು ಕೂಡ ಆ ರೈತರ ಬಗ್ಗೆ ಕಾಳಜಿನೂ ಇಲ್ಲ ಬಾಜು ಜಿಲ್ಲೆಯೊಳಗ ದುಡ್ಡು ಜಮಾ ಆಗ್ತದ ನಮ್ಮ ಜಿಲ್ಲೆಯೊಳಗೆ ದುಡ್ಡಿಲ್ಲ ಇಲ್ಲ ಇವ್ರು ಶಾಸಕರಿಗೆ ಏನು ಕಾಣೋದಿಲ್ಲೇನು ಇಲ್ಲಿ ರೈತರಿಗೆ ರೈತರು ಏನು ಮಾಡಿದ್ರು ಅವ್ರಿಗೆ ನಡೀತಂತ ಅವ್ರು ತಿಳ್ಕೊಂಡಾರ ಮತ್ತ ಈ ಸರ್ಕಾರ ಕಣ್ಣರಿಸುವ ಕಣ್ಣು ಒರೆಸ್ತದ ಕರ್ ಕಣ್ಣೊರೆಸುವ ತಂತ್ರವನ್ನು ಹೂಡ್ತದೆ ಒಂದು ಪ್ರೆಸ್ ಬಿಟ್ ಮಾಡೋದು ಒಂದು ಪೇಪರ್ಗೆ ಸ್ಟೇಟ್ಮೆಂಟ್ ಕೊಡೋದು ಯಾವುದೇ ಯಾವುದೇ ಮಾಡಿ ರೈತರಿಗೆ ಸಮಾಧಾನ ಮಾಡಿ ದಿನ ದುಡ್ತದ ಇದೆಲ್ಲ ರೈತರಿಗೆ ಗೊತ್ತಾಗ್ತದೆ ಇವ್ರು ಮಾಡೋ ಕೆಲಸ ಮತ್ತಿದು ಒಂದೇ ಅಲ್ಲ ರೈತರ ಬೆಳೆ ನಷ್ಟ ಒಂದೇ ಅಲ್ಲ ಸುಮಾರು ದಿನಗಳಿಂದ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ನಲವತ್ತೋಳು ಭಾಗದಲ್ಲಿ ಈ ಚಿಮ್ಮಲಿಗಿತ್ತ ನೀರಾವರಿ ಇರ್ಬೋದು ಇನ್ನೊಂದು ಇನ್ನೊಂದು ಕೆನಾಲ್ಗಳು ಇರ್ಬೋದು ಎಲ್ಲ ಕೆನಾಲ್ಗಳು ಹಡ್ಡಿ ಎಲ್ಲಿ ಬೇಕಲ್ಲ ರೈತರು ಹೊಲ್ದಾಗ ಕೆನಾಲ್ ಹಡ್ಡಿ ಜಗ್ಗು ದಿನ್ನೆಗಳನ್ನು ಮಾಡಿ ಅವು ರೈತರಿಗೆ ಬಿತ್ಕೊಳಕ್ಕೆ ಬರಲಾರ್ದಂಗೆ ಮಾಡಿ ಇನ್ನೂ ತಕ್ಕ ಅವರಿಗೆ ಒಂದು ಪೈಸಾನೂ ಅವರಿಗೆ ಪರಿಹಾರ ಇಲ್ಲ ಆ ಭೂಮಿ ಪರಿಹಾರ ಹಿಂದ ಸಿದ್ದರಾಮಯ್ಯ ಸರ್ಕಾರ ಇತ್ತು ಅದ್ ತದನಂತರ ಯಡಿಯೂರಪ್ಪ ಸರ್ಕಾರ ಬಂತು ಹಳ್ಳಿ ಮತ್ತು ಸಿದ್ದರಾಮಯ್ಯ ಸರ್ಕಾರನು ಎರಡೂವರೆ ವರ್ಷ ಆಯ್ತು ಯಾವ ಸರ್ಕಾರ ಬಂದ್ರು ರೈತರಿಗೆ ಪರಿಹಾರನೇ ಇಲ್ಲ ಅವ್ರ ಭೂಮಿ ಬಿತ್ಕೊಳ್ಳು ಬಿಟ್ಟಿಲ್ಲ ಎಲ್ಲಿ ಬೇಕಲ್ಲಿ ತಗ್ಗು ದಿನ್ನೆ ಮಾಡಿ ಕೆನಾಲ್ ಅಡ್ಡಿ ರೋಡ್ ಮಾಡಿ ಅವರು ಭೂಮಿ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ ಅವ್ರಿಗೆ ಈ ಕಡೆ ಪರಿಹಾರನೂ ಇಲ್ಲ ಈ ಕಡೆ ಅವ್ರಿಗೆ ಭೂಮಿನೂ ಇಲ್ಲ ಇಂತಹ ಪರಿಸ್ಥಿತಿ ನಮ್ಮ ತಾಲೂಕಿಂದ ಆಗೈತಿ ತದನಂತರ ಈ ವರ್ಷದಲ್ಲಿ ಸುರಿದ ಭಾರಿ ಮಳೆಗೆ ತಾಲೂಕಿನಾದ್ಯಂತ ರಸ್ತೆಗಳು ಎಲ್ಲಿ ನೋಡಿದಲ್ಲಿ ತಕ್ಕು ಗುಂಡಿಗಳು ಎಲ್ಲಿ ಬೇಕಲ್ಲಿ ಆಕ್ಸಿಡೆಂಟ್ ಆಗ್ತಾವ ಬೈಕ್ ಹಾಕಿ ಬೈಕ್ ಆಕ್ಸಿಡೆಂಟ್ ಆಗ್ತಾವ ಕಾರ್ ಆಕ್ಸಿಡೆಂಟ್ ಆಗ್ತಾವ ಇವು ಟ್ಯಾಕ್ಟರ್ ಹೇರೆ ಕಬ್ ಹೇರ್ಕೊಂಡೋಗಂಥ ಟ್ಯಾಕ್ಟರ್ಗಳು ಪಲ್ಟಿ ಆಗ್ತಾವ ರೈತರ ಜೀವ ಹಾನಿ ಆಗ್ತದ ಅದ್ಯಾವುದು ಈ ಸರ್ಕಾರಕ್ಕೆ ಕಾಣ್ತಾ ಇಲ್ಲ ಇದು ಉದ್ದೇಶಿಸ್ಟೇ ಈ ಸರ್ಕಾರ ಜನರ ಕಣ್ಣ ಬರೆಸುವ ತಂತ್ರವನ್ನು ಬಿಡಬೇಕು ಮೂಗಿಗೆ ತುಪ್ಪ ಹಚ್ಚುವ ಕೆಲಸವನ್ನು ಬಿಡಬೇಕು ರೈತರ ಒಂದು ಪರಿಸ್ಥಿತಿಯನ್ನು ಅರಿತುಕೊಂಡು ಕೇಂದ್ರ ಸರ್ಕಾರದ ಕಡೆ ಬಟ್ಟು ಮಾಡಿ ತೋರಿಸುವುದನ್ನು ನಾ ಕೇಂದ್ರಕ್ಕೆ ಹೋಗ್ತೀನಿ ಮೋದಿಯವರಿಗೆ ಭೇಟಿ ಹಾಕ್ತೀನಿ ಅಲ್ಲಿ ಒಂದು ಜನ ನಾಟಕ ಮಾಡೋದು ಮೋದಿಯವರ ಹತ್ರ ಹೋಗಿ ಮಾತಾಡೋದಾಗ ಮಾಡೋದು ಹೊಳ್ಳಿ ಬರೋದು ಒಂದು ಸ್ಟೇಟ್ಮೆಂಟ್ ಕೊಡೋದು ಎಲ್ಲ ರೈತರಿಗೂ ಗೊತ್ತಾಗ್ತದೆ ಇದು ಇವರು ಮೂಗಿಗೆ ತುಪ್ಪ ಹಚ್ಚಿ ಕುಂದರ್ಸ್ತಾರಂತ ಅದೇ ಕೆಲಸ ಆಗಿದೆ ಎರಡರಿಂದ ಮೂರು ತಿಂಗಳ ಇವತ್ತು ರೈತರು ರೊತ್ ರೊಚ್ಚಿಗೆದ್ದಿದ್ದಾರೆ ಇವತ್ತು ಒಂದು ಎಕರೆ ಬೆಳಿಲಿಕ್ಕೆ ಸುಮಾರು ದುಡ್ಡು ಖರ್ಚು ಮಾಡಬೇಕು ರೈತ ಸಾಲದಲ್ಲಿದ್ದಾನೆ ಸಂಕಷ್ಟದಲ್ಲಿದ್ದಾನೆ ಇನ್ನೂ ಮತ್ತು ಅದು ಹಾಳಾದ ಬೆಳೆ ತೆಗೆದು ಮತ್ತೆ ಹಾಳೆ ರಿಪೀಟು ರೈತ ಭೂಮಿ ಹದ ಮಾಡಿ ಮತ್ತೆ ಬಿತ್ತನೆ ಮಾಡಬೇಕು ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ರೈತರ ಚಲಾಟ ಆಡಬಾರದು ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂದಿರಬೇಕು ರೈತರ ನಷ್ಟವನ್ನ ಬಳಸ್ಬೇಕು ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಮಾಡಿ ನನ್ನ ಒಂದೆರಡು ಮಾತುಗಳನ್ನು ನಾನು ಒಬ್ಬ ರೈತ ಆದ್ರೆ ನಂದು ನಾಲ್ಕು ಎಕರೆ ಹೊಲ ತೊಗರಿ ಸಮೀಕ್ಷೆ ಮಾಡಾಕ ಬಂದಿದ್ರು ಜಿ ಪಿ ಎಸ್ ಮಾಡಿದ್ರು ಎಲ್ಲಾ ತರದಿಂದ ಬಂದು ನೋಡ್ಕೊಂಡು ಹೋಗ್ಯಾರ ನೋಡ್ಕೊಂಡು ಹೋದ್ರೂ ಒಂದು ತಿಂಗಳಾಯಿತು ತೊಗರಿಗೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಅದಾದ ನಂತರ ತೊಗರಿ ಬೆಳಿ ಎಲ್ಲ ಮಳಿಗೆ ಅತಿ ಅತಿವೃಷ್ಟಿ ಮಳಿಗೆ ಎಲ್ಲ ಏನೋ ಬಂಜಿ ಗಿಡ ಹಾಕಿಸಿ ಎಲ್ಲ ಕೀಚ ತೊಗೊಟ್ಟಿನಿ ಕೀಚು ತೊಗೊಟ್ಟ ನಂತರ ಕೀಚು ತೊಗೊಟ್ಟು ಮತ್ತೆ ಕಡಲಿ ಹಾಕೀನಿ ಕಡ್ಲಿನೂ ಒಂದು ತಿಂಗಳಾಯಿತು ತೊಗರಿಗೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಈ ಸದ್ದ ಕಡ್ಲಿಗೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬೀಜ ಗೊಬ್ಬರ ಅದನ್ನು ಕಿತ್ತುದು ಒಗೆದು ಎಲ್ಲ ಖರ್ಚು ಸೇರಿ ಒಂದು ಲಕ್ಷ ಖರ್ಚು ಬಂದದ ಇಲ್ಲಿ ತರೂ ರೈತರು ರೈತರಿಗೆ ಒಟ್ಟು ಪರಿಹಾರ ಹಾಕ್ತೀವಿ ಬೆಳಿ ಇನ್ಸೂರೆನ್ಸು ತುಂಬಿವಿ ಅದು ಇನ್ಸುರೆನ್ಸು ಹಾಕ್ತೀವಿ ಅಂದ್ಕೊತಂದ್ರು ಇನ್ಸೂರೆನ್ಸು ಇಲ್ಲ ಬೆಳೆ ಪರಿಹಾರನೂ ಇಲ್ಲ ಮತ್ತು ಹಿಂಗಾದ್ರೆ ರೈತರು ನಾವೆಲ್ಲ ಹೊರಗಡೆ ಬಡ್ಡಿ ಹೆಂಗೆ ತೊಗೊಂಬಂದು ಕೇಸಿ ದುಡ್ಡು ತೊಗೊಂಬಂದು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಮತ್ತು ನಮಗೆ ಪರಿಹಾರನ ಬರಲಿಲ್ಲಪ್ಪ ಅಂತಕೊಂತಂದ್ರೆ ರೈತರು ಹೆಂಗೆ ಯಾವ ಕಷ್ಟದಾಗಿರ್ಬೇಕು ಉರ್ಲೆ ಹಾಕೊಳ್ಳುವಂಥ ಪರಿಸ್ಥಿತಿ ಬಂದದ ರೈತರ ಪರಿಸ್ಥಿತಿ ಕೇಳೋರು ಯಾರು ಸರ್ಕಾರದೊಳಗೆ ಏನು ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ ಮುದ್ದೇಳ ಶಾಸಕರಾದಂಥ ನಮ್ಮ ತಾಲೂಕಿನ ಶಾಸಕರ ತಲೆ ಸ್ವಲ್ಪ ದಯವಿಟ್ಟು ರೈತರ ಕಡೆ ಲಕ್ಷ ಕೋಟಿ ಕೇಸ್ ನೀವು ಸ್ವಲ್ಪ ದಯವಿಟ್ಟು ರೈತರಿಗೆ ಪರಿಹಾರವನ್ನು ದೌಡ ಆದಷ್ಟು ಬೇಗ ಅವರಿಗೆ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ರೈತರಿಗೆ ಬಾ ಭಾಳ ಮಾಡಿ ಮಾಡಿಕೊಡೋಕೆ ಒಂದು ದಾರಿ ಮಾಡಿಕೊಡ್ರಿ ಒಂದಿಟ್ಟು ಬೆಳ ಬೆಳೆ ಪರಿಹಾರ ಹಾಕಿರಿ ಒಂದಿಟ್ಟು ಇನ್ಶೂರೆನ್ಸ್ ಜಮಾನು ಮಾಡೋದು ಮಾಡ್ರಿ ಅಂತ ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನಾನು ಎರಡು ಮಾತು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬೆಳೆ ವಿಮೆ ಬೆಳೆ ಪರಿಹಾರ ಒಂದು ವಿಷಯ ಭಾಳ ಸ್ಪಷ್ಟ ಇದೆ ಸರ್ಕಾರ ಏನು ಬೆಳೆ ನಷ್ಟ ಅಂತ ಹೇಳಿ ಏನು ಘೋಷಣೆ ಮಾಡಿದ ಪ್ರಮಾಣಕ್ಕೂ ನಿಜವಾಗಿ ರೈತನಿಗೆ ಆದ ನಷ್ಟ ಆದ ಪ್ರಮಾಣಕ್ಕೂ ಭಾಳ ಉಂಟಾಯಿತು ಅಂದರೆ ರೈತನಿಗೆ ಹತ್ತು ಸಾವಿರ ರೂಪಾಯಿ ಹಾಳಾಗಿತ್ತಂದರೆ ಸರ್ಕಾರ ಕೂಡ ಐದು ಸಾವಿರ ರೂಪಾಯಿ ಅದನ್ನೆಲ್ಲರೂ ಗಮನಿಸ್ಬೇಕು ಎಲ್ಲ ಅಧಿಕಾರಿಗಳು ಗಮನಿಸ್ಬೇಕು ಮಾಧ್ಯಮದ್ರು ಗಮನಿಸಬೇಕು ರೈತ ಮುಖಂಡರು ಗಮನಿಸಬೇಕು ರಾಜಕೀಯ ನಾಯಕರು ಗಮನಿಸಬೇಕು ಈಗ ಇನ್ನೊಂದು ತಿಂಗಳಲ್ಲಿ ಗೊತ್ತಾಗ್ತದೆ ಎಷ್ಟು ಜನ ರೈತರು ಕಣ್ಣೀರಲ್ಲಿ ಕೈ ತೊಡಿತಾರೆ ಎಷ್ಟು ಜನ ರೈತರು ಮಾರುಕಟ್ಟೆಗೆ ಬಂದು ಒಂದು ಹಾಳಾದಂತ ಒಂದು ತೊಗರಿಗೆ ಅತ್ಯಂತ ಕಡಿಮೆಯನ್ನು ರೇಟನ್ನು ತಗೊಂಡು ಹೋಗುವಂಥ ಪರಿಸ್ಥಿತಿ ರೈತರಿಗೆ ಇದರ ಮೇಲೆ ಇವತ್ತು ಒಂದು ಸವಾಲು ಕೂಡ ಯಾಕಂದ್ರೆ ರಾಶಿ ಮಾಡಬೇಕು ತಂದು ಮಾರುಕಟ್ಟೆಗೆ ಮಾಡಬೇಕು ನನ್ನ ತಿಳಿದ ಮಟ್ಟಿಗೆ ನಾನು ಹಲವಾರು ರೈತ ಮುಖಳ ಜೊತೆ ಮಾತಾಡಿದ್ದೀನಿ ಈ ವರ್ಷ ಬರ್ತಕ್ಕಂಥ ಫಸಲು ಎರಡನೇ ದರ್ಜೆದಾಗಿರ್ತದೆ ಈ ವರ್ಷ ಬರ್ತಕ್ಕಂಥ ಫಸಲು ಎರಡನೇ ದರ್ಜೆ ಪ್ರಥಮ ದರ್ಜೆ ಮಾಲು ಬರೋಂಗಿಲ್ಲ ಬಂದರೂ ಕೂಡ ಹತ್ತು ಕೊಬ್ಬರ ರೈತ ಒಳ್ಳೆ ಮಾಲು ತರ್ತಾನೆ ಹತ್ತಕ್ಕೆ ಎಂಟು ಜನ ರೈತರು ಸೆಕೆಂಡ್ ಕ್ವಾಲ್ಟಿ ರೈ ಮಾಲೇ ತರ್ತಾರೆ ಆದ್ರೂ ಮೊದಲೇ ಮತ್ತು ಇಳುವರಿ ಹಾಳಾಗಿದೆ ಈಗ ಬಂದಂಥ ಎಷ್ಟು ಚೀಲ ಬಂದಿದೆ ಅದ್ರಲ್ಲಿ ಕ್ವಾಲ್ಟಿ ಕೂಡ ಹಾಳಾಗಿದೆ ಇಂಥ ಒಂದು ಸೂಚನೀಯ ಪರಿಸ್ಥಿತಿ ಇವತ್ತು ರೈತನದು ವಿಶೇಷವಾಗಿ ತೊಗರಿ ಬೆಳೆಗೊತ್ತು ನಾನು ಕಬ್ಬಿನ ಬಗ್ಗೆ ಹೇಳೋಕ್ಕೆ ಹೋಗಿಲ್ಲ ಯಾಕಂದರೆ ಅದು ಸ್ವಲ್ಪ ರೈತನಿಗೆ ಏನು ತಿಳಿದೈತೆ ಉತ್ತಮವಾಗಿ ಮಳೆ ಆಗಿದೆ ಕಬ್ಬಿನಲ್ಲಿ ಒಳ್ಳೆ ಫಸಲು ಬಂದೈತೆ ಈ ವರ್ಷ ಈ ತೊಗರಿದೇನೈತೆ ಭಾಳಷ್ಟು ಒಂದು ಕಲ್ಲೊಲು ಕಲ್ಲೋಲು ಪರಿಸ್ಥಿತಿ ರೈತನಾಗಿದೆ ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಆವಾಗ ಸರ್ವೆ ಮಾಡೋಕ್ಕೂ ಹಿಂದೆ ಮುಂದೂಡಿತು ಆಮೇಲೆ ಅದನ್ನು ಡಿಕ್ಲೇರ್ ಮಾಡೋಕ್ಕೂ ಹಿಂದೆ ಮುಂದೂಡಿತು ಒಳ್ಳೆದು ಮನಸ್ಸಿಂದ ಯಾವುದೋ ಒಂದು ಪ ಇಕ್ಕಟ್ಟಿಗೆ ಸಿಕ್ಕೊಂಡು ಮಾಡಿದ್ರು ಆಯಿತು ಅದೇನೋ ನಾವು ಇಲ್ಲ ಅಂತ ಅನ್ನೋದಿಲ್ಲ ಅದು ಏನಪ್ಪ ನಮ್ಮ ಹಿರಿಯರನ್ನು ಮಾತಾಡ್ತಾನೆ ಏರಿಯಲ್ಲ ಎರಿತು ಬಂದು ಒಂದು ಮಾತೊಂದು ಗಾದೆ ಮಾತೈತೆ ಅದನ್ನು ತಿಳ್ಕೊಂಡು ನಮ್ಮ ರೈತರು ಎಲ್ಲರೂ ಹೋಗ್ತು ಒಂದು ಕಷ್ಟಪಟ್ಟು ಜೀವನ ಸಾಕ್ತಾ ಇದೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ತನಕ ಕೂಡ ಸಿದ್ದರಾಮಯ್ಯ ಹೇಳಿ ಎಷ್ಟು ದಿವಸ ಆಯಿತು ಕೃಷಿ ಸಚಿವರು ಹೇಳಿ ಎಷ್ಟು ದಿವಸ ಆಯಿತು ಪೇಪರ್ಗೆ ಬಂದು ಎಷ್ಟು ದಿವಸ ಆಯಿತು ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಕೆಲವಷ್ಟು ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ ಈ ನಮ್ಮ ಜಿಲ್ಲೆಯಲ್ಲಿ ಹಾಕಿಲ್ಲ ನಮ್ಮ ತಾಲೂಕಿನಲ್ಲಿ ಹಾಕಿಲ್ಲ ನನ್ನ ತೊಡದೆ ಯಾಕಿಲ್ಲ ಇದು ನಮ್ಮ ಪ್ರಶ್ನೆ ಆ ದೃಷ್ಟಿಯಿಂದ ನಾವು ಎಲ್ಲ ಅಧಿಕಾರಿಗಳಿಗೆ ರಾಜಕೀಯ ಪಕ್ಷದ ನೇತಾರರಿಗೆ ಡಿ ಸಿ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಈ ಮೂಲಕ ಎಲ್ಲ ರೈತರ ಪರವಾಗಿ ಒಂದು ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತೇವೆ ಇದು ಹೀಗೆ ಮುಂದುವರೆದರೆ ಮತ್ತೊಂದು ರೀತಿಯ ಪ್ರತಿಭಟನೆ ಚಳುವಳಿಗಳು ನಡೀತವೆ ಈಗಾಗಲೇ ಕಬ್ಬಿನ ಹೋರಾಟದಲ್ಲಿ ಸರ್ಕಾರ ಭಾಳಷ್ಟು ಖುಷಿಗಳನ್ನು ಸರ್ಕಾರ ರೈ ರೈತರ ಮುಖಂಡರು ಒಂದು ಒಂದು ಹೋರಾಟಕ್ಕೆ ಸರ್ಕಾರ ಭಾಳ ಇಕ್ಕಟ್ಟಿಗೆ ಹಾಗೂ ಮುಜುಗರಕ್ಕೆ ಸಿಲುಕಿದ್ದಾವೆಲ್ಲ ನೋಡಿದ್ದೇವೆ ಇನ್ನು ಅದೇ ಪರಿಸ್ಥಿತಿ ಮತ್ತೆ ಬರುತ್ತೆ ಸರ್ಕಾರ ಈ ಒಂದು ನಮ್ಮ ತೊಗರಿ ಬೆಳೆಗಾರನ್ನ ರಕ್ಷಣೆ ಮಾಡ್ತಾ ಇದ್ದರು ಆ ದೃಷ್ಟಿಯಿಂದ ಆದಷ್ಟು ಬೇಗ ಪ್ರತಿಯೊಬ್ಬ ರೈತನಿಗೆ ವಿದ್ಯುತ್ವಾಗಿ ಒಂದು ಟೈಮ್ ಕೊಡ್ತೀವಿ ನಾವು ಗೆರವು ಕೊಡ್ತೀವಿ ನಾವು ಪ್ರಶ್ನೆ ಎಲ್ಲರ ಮುಖಂಡ ಚರ್ಚೆ ಮಾಡಿ ಇನ್ನು ಎಂಟು ಹತ್ತು ದಿವಸ ಟೈಮ್ ಕೊಡ್ಬೋದು ನಾವು ಭಾಳ ಜಾಸ್ತಿ ಅಂತ ಲಾಸ್ಟ್ ಒಂದು ಹದಿನೈದು ದಿನ ಕೊಡುನು ಅದಕ್ಕಿಂತ ಹೆಚ್ಚಿಗೆ ನಮ್ಮ ಒಂದು ಈ ತಾಳ್ಮೆಯನ್ನ ರೈತನ ತಾಳ್ಮೆಯನ್ನ ಯಾವೊಬ್ಬ ಅಧಿಕಾರಿ ಆಗ್ಲಿ ಯಾವೊಬ್ಬ ರಾಜಕಾರಣಿ ಆಗಲಿ ಪರೀಕ್ಷೆ ಮಾಡಬಾರ್ದು ಆ ದೃಷ್ಟಿಯಿಂದ ಎಲ್ಲರೂ ಈಗಲೂ ಕೂಡ ಎಚ್ಚೆತ್ಕೊಳ್ಬೇಕು ಯಾಕಂದ್ರೆ ಈಗ ನಮ್ಮ ಸಂಗಣ ಹುಡುಗಿಯರು ಮಾತಾಡಿದರು ನಾವು ಮೊದಲೇ ಪಿಕ್ ಹಾಳು ಮಾಡೀನಿ ಚಲೋ ಖರ್ಚು ಮಾಡಿದ್ದೀನಿ ಎರಡನೇ ಪಿಕ್ಗೆ ಸ್ವಲ್ಪ ದುಡ್ಡು ಹಾಕಬೇಕು ಎಲ್ಲಿಂದ ಹಾಕಲಿ ಎಲ್ಲಿಂದ ತರಲಿ ನಾನು ಯಾವ ರೀತಿಯಾಗಿ ನಾನು ವ್ಯವಸಾಯ ಮಾಡಲಿ ವ್ಯವಸಾಯ ಅಂದ್ರೆ ಒಂದು ಗಾದೆ ಮಾತು ನೀ ಸಾಯ ನಿನ್ನ ಮನೆ ಮಂದಿ ಎಲ್ಲ ಸಾಯ ಏನೋ ಅಂತ ಹೇಳ್ತಾರೆ ನನ್ನ ನೆನಪಿಲ್ಲ ಆ ದೃಷ್ಟಿಯಿಂದ ಅಂತ ಒಂದು ಶೋಚನೀಯ ಸ್ಥಿತಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಈ ಒಣಬೇಸರಾಯಲ್ಲಿ ಬೀಳ್ತಕ್ಕಂಥ ತುಗರಿ ಬೆಳೆಗಾರರಿಗೆ ಬಂದಿದೆ ಆ ದೃಷ್ಟಿಯಿಂದ ಈಗಾಗಲೇ ಸರ್ಕಾರ ಏನೋ ಮುಗಿ ತುಪ್ಪು ಸವರ ಕೆಲಸವನ್ನು ಮಾಡಿರಿ ನಾ ಇಲ್ಲ ಅಂತ ಅನ್ನೋದಿಲ್ಲ ಅದನ್ನಾದರೂ ಪರಿಪಕ್ವವಾಗಿ ಮಾಡಿರಿ ಅದು ಗೊಡ್ಡು ಭರವಸೆ ಆಗೋದು ಬೇಡ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಒಂದು ತಹಶೀಲ್ದಾರ್ ಸಾಹೇಬ್ ಇರ್ಬೋದು ಎ ಸಿ ಡಿ ಸಿ ಅವ್ರಿರ್ಬೋದು ಮಾನ್ಯ ಶಾಸಕರಿರ್ಬೋದು ಇರ್ಬೋದು ಮನೆ ಕೃಷಿ ಅಧಿಕಾರಿಗಳಿರ್ಬೋದು ಆಡಳಿತ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ನಾನು ರೈತರ ಪರವಾಗಿ ನಾನು ಮನವಿ ಮಾಡ್ತೇನೆ ಅಥವಾ ಒಂದು ಎಚ್ಚರಿಕೆಯನ್ನು ನಾನು ನೀಡ್ತೇನೆ ಇದು ಮುಂದಿನ ದಿನಗಳಲ್ಲಿ ಕಬ್ಬಿನ ರೀತಿಯೇ ಒಂದು ಹೋರಾಟ ಸ್ವರೂಪ ಪಡೀತದೆ ಅದಕ್ಕೆ ಅದೆಲ್ಲ ಬೇಡ ಸಂಕಷ್ಟ ಬೇಡ ನಮಗೂ ರೈತರಿಗೂ ತೊಂದರೆ ಬೇಡ ಸರ್ಕಾರಕ್ಕೂ ಮುಜುಗರ ಬೇಡ ಅದನ್ನು ಆದಷ್ಟು ಬೇಗ ಯೋಗ್ಯ ದರದಲ್ಲಿ ತ್ವರಿತವಾಗಿ ಎಲ್ಲ ಜಿಲ್ಲೆಗಿಂತ ಮುಂಚಿತವಾಗಿ ನೀವು ಮಾಡಿರಿ ಇದು ಉತ್ತರ ಕರ್ನಾಟದವ್ರು ವಿಶೇಷವಾಗಿ ಮಾಡಬೇಕು ಯಾಕಂದರೆ ಉತ್ತರ ಕರ್ನಾಟದವರೇ ಈ ಸಲ ಹೆಚ್ಚಿನ ಒಂದು ನೋವು ನೋಡಿದರೆ ಹೆಚ್ಚಿನ ಒಂದು ನುಕ್ಸಾನವನ್ನು ಅನ್ವಸ್ತಿದ್ದಲ್ಲಿ ನಾನು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಎಲ್ಲ ರೈತ ಮುಖಂಡರಿಗೆ ನಾನು ಮನವರಿಕೆ ಮಾಡಿ ನಾನು ಹೇಳಿ